ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್, ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ, ಹಾಗೆ ಸೇಲ್ಸ್ ಕೂಡ ಮಾಡ್ತಾ ಇದ್ದೇವೆ ಕರ್ನಾಟಕದಾದ್ಯಂತ. ಸೊ ಪ್ರೆಸೆಂಟು ಬೀದರ್ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ಮತ್ತೊಬ್ಬ ರೈತರು ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಅವರ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ. ಸರ್, ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಸರ್?
ಖಾಸಿಂ ಸಾಬ.
ಓಕೆ, ಇದು ಯಾವ ಊರು ಸರ್?
ಬಾಜೋಳಗ.
ಓಕೆ, ಯಾವ ತಾಲೂಕು, ಯಾವ ಜಿಲ್ಲೆ?
ಭಾಲ್ಕಿ ತಾಲೂಕಾ, ಜಿಲ್ಲಾ ಬೀದರ್.
ಓಕೆ, ಯಾವ ಬೆಳೆಗೆ?
ಕಬ್ಬಿಗೆ ಹಾಕಿದ್ದೀವಿ.
ಕಬ್ಬಿಗೆ ಹಾಕಿದ್ದೀರಿ. ಎಷ್ಟು ಎಕರೆ ಇದೆ ಸರ್?
2.5 ಎಕರೆ.
ಎಷ್ಟು ಬ್ಯಾಗ್ ಹಾಕಿದ್ರಿ?
ಎರಡು ವಾರ ಹಾಕಿದ್ದೇವೆ.
ಎರಡು ಬ್ಯಾಗ್. ಓಕೆ, ಸೊ ಯಾವ ಯಾವ ಟೈಮಲ್ಲಿ ಕೊಟ್ರಿ ನೀವು?
ಯಾವ್ದು?
ಕಬ್ಬಿಗೆ ಎಷ್ಟು ತಿಂಗಳಾಗಿದ್ದಾಗ ಗೊಬ್ಬರ ಕೊಟ್ರಿ?
ಒಂದ್ ತಿಂಗಳ ಬಾದ್ ಹಾಕಿದೆವು, 2 ತಿಂಗಳಿಗೆ ಒಂದ್ ಬಾರ್ ಹಾಕಿದೆವು.
ಓಕೆ, ಟೋಟಲ್ ಎರಡು ಬಾರ್ ಹಾಕಾದ ನಂತರ ನೀವು ವ್ಯತ್ಯಾಸ, ಚೇಂಜಸ್ ಏನ್ ಕಾಣಿಸ್ತು?
ಎರಡು ಬಾರ್.
ಬದಲಾವಣೆ ಏನ್ ಗಮನಿಸಿದ್ರಿ?
ಏನಾಗಿಲ್ಲ, ಚಲೋ ಚಲೋ ಅದ, ಮಾರಿ ಹೆಚ್ಚಿಗೆ ಒಳ್ಳೆದಾವ. आणि ಮತ್ತ ಚಲೋ ಅದ ಕಬ್ಬ.
ಕಬ್ಬು ಚಲೋ ಇದೆ. ಓಕೆ, ಬುಡ ಹೆಂಗ್ ಬಂದಿದೆ? ಚೆನ್ನಾಗ್ ಬಂದಿದೆ. ಓಕೆ, ನಿಮ್ಗೆ ಖುಷಿ ಅನ್ಸಿದ್ಯಾ?
ಹಾ.
ಓಕೆ, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಿಲ್ಕುಲ್.
ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಚಲೋ ಅದ. ಕಬ್ಬಿಗೆ ಖಾತ್ ಹಾಕ್ರಿ, ಚಲೋ ಅದ. ನಾವ್ ಹಾಕಿದ್ದು ನಾ ಬೆಳೆ ನೋಡ್ರಿ, ಕಬ್ಬ್ ನೋಡ್ರಿ.
ಓಕೆ, ಸರಿ ಸರ್. ಸೊ ಈಗ ಬೇರೆ ಎಲ್ಲಾ ರೈತರಿಗೂ ಹೇಳಿ, ನೀವು ಕೂಡ ಬಳಕೆ ಮಾಡ್ಕೊಳ್ಳಿ.
ನನ್ಗಿಂತ ಮೊದಲೇ ಎಲ್ಲರಿಗೂ ಪರಿಚಯ ಮಾಡಿದ.
ಓಕೆ ಓಕೆ ಮಾಡಿ ಸರ್.
ಪೈಲೆ ಫಸ್ಟ್ ತಂದಿನ ಪೈಲೆ ಮಾಡಿದ ಪರಿಚಯ, ಮತ್ತ್ ತಂದಿನ ಆಮೇಲೆ ಹಾಕಿದ.
ಓಕೆ, ಸರಿ. ಸೊ ಬೇರೆ ಆತ್ಮೀಯ ರೈತ ಬಂದವರೇ, ಸರ್ ಹೇಳಿದ ಮಾತನ್ನ ಗಮನಿಸಿದ್ರಿ ನೀವು. ನೋಡ್ಬೋದು, ಸಮ ಬೆಳೆ ಇರ್ತಕ್ಕಂಥದ್ದು, ಜೊತೆಗೆ ಒಳ್ಳೆ ಬುಡ ಬಂದಿದೆ. ಗಣಕಿ ಕೂಡ ಅವ್ರಿಗೆ ಮೂರ್ನಾಲ್ಕು ಆಲ್ರೆಡಿ ಬರ್ತಾ ಇದೆ. ಸೊ ಅವರು ಎರಡು ಬಾರಿ ಗೊಬ್ಬರವನ್ನು ಕೊಟ್ಟಿದ್ದಾರೆ. ಸ್ಟಾರ್ಟಿಂಗು ಒಂದು ಬಾರಿ ಮತ್ತೆ ನೇಗಿಲು ಏರ್ಸೋ ಮುಂಚೆ ಒಂದು ಬಾರಿ. ಸೊ ಎರಡು ಬಾರಿ ಗೊಬ್ಬರವನ್ನು ಕೊಟ್ಕೊಂಡು ಅವರಿಗೆ ರಿಸಲ್ಟ್ ಬಂದಿರುವಂಥದ್ದು ಖುಷಿ ತಂದಿದೆ. ನೀವು ಕೂಡ ಎಲ್ಲಾ ಬೆಳೆಗಳಿಗೂ ಇದನ್ನ, ಬರೀ ಕಬ್ಬಷ್ಟೇ ಅಲ್ಲ, ಎಲ್ಲಾ ಬೆಳೆಗಳಿಗೂ ಬಳಸ್ಕೊಳ್ಬೋದಾಗಿದೆ. ಜೊತೆಗೆ ಸೊ ನೇಗಿಲು ಹೊಡೆಯೋ ಮುಂಚೆ, ಅಂದ್ರೆ ಮಣ್ಣೇರ್ಸೋ ಮುಂಚೆನೆ ನಮ್ ಗೊಬ್ಬರ ಹಾಕಿ ನಂತರ ಮಣ್ಣೇರ್ಸಿ. ಆವಾಗ ನಿಮ್ಗೆ ಹೆಚ್ಚಿನ ರಿಸಲ್ಟ್ ಅನ್ನ ಕಾಣ್ಬೋದು. ಕೆಲವು ರೈತರು ಹೇಳ್ತಾರೆ, ಸೊ ಮಣ್ಣು ಏರ್ಸಿದ್ಮೇಲೆ ಗೊಬ್ಬರ ಹಾಕ್ಬಿಟ್ಟು ಹೇಳ್ತಾರೆ, ನಂಗೆ ರಿಸಲ್ಟ್ ಬಂದಿಲ್ಲ ಅಂತ. ಸೊ ಅದು ತಪ್ಪು ವಿಧಾನ ನೀವು ಹಾಕುವಂಥದ್ದು. ಸೊ ಗೊಬ್ಬರ ಹಾಕಿ ನಂತರ ಮಣ್ಣೇರಿಸಿ. ಇದು ನಿಮಗೆ ಕರೆಕ್ಟ್ ಆಗಿ ವಿಧಾನ, ಕರೆಕ್ಟ್ ಆದ ಫಲಿತಾಂಶ ನಿಮಗೆ ಸಿಗುತ್ತೆ ಒಂದು. ಎರಡನೇದು, ನೀವು ಬೇಸಿಗೆ ಟೈಮಲ್ಲೂ ಕೂಡ ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೊಳ್ಬೋದು, ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೋತೀರಿ. ಜೊತೆಗೆ ಕಬ್ಬಿಗೆ ಮಾತ್ರವಲ್ಲದೆ ಎಲ್ಲಾ ಬೆಳೆಗಳಿಗೂ ಇದನ್ನ ಬಳಸ್ಕೊಳ್ಬೋದು. ಪ್ರೆಸೆಂಟ್ ಇವಾಗ ಸೋಯಾ, ತೊಗರಿ, ಹೆಸರು, ಉದ್ದು ನೀವು ಬಿತ್ತನೆ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆಲ್ಲವೂ ಕೂಡ 20 ಡೇಸ್ ಆದ ನಂತರ, 20 ದಿನದ ನಂತರ ನಮ್ದು ಒಂದು ಬ್ಯಾಗ್ ಬೋನ್ ಮೀಲ್ 1 ಎಕರೆಗೆ, ಜೊತೆಗೆ ಮರಿನ್ ಲಿಕ್ವಿಡ್ ಪ್ಲಸ್ ಅನ್ನ ಬಳಕೆ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಚೆನ್ನಾಗಿ ಗ್ರೋತ್ ಬರುತ್ತೆ. ಜೊತೆಗೆ ಹೂವು ಕಾಯಿ ಚೆನ್ನಾಗಿ ಕಚ್ಚಿ ಹೆಚ್ಚಿನದಾಗಿ ಇಳುವರಿನ ನೀವು ತಗೊಳ್ಬೋದು. ಜೊತೆಗೆ ನಮ್ಮ ಸಹೋದ್ಯೋಗಿಗಳು ಏನು ನಿಮ್ಗೆ ಕಾಲ ಕಾಲಕ್ಕೆ ನಿಮ್ಗೆ ರೆಕಮೆಂಡ್ ಮಾಡ್ತಾರೋ ಅದನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.